ಈ ಒಂದು ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ 2 ಬಾಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ದಪ್ಪ ಅವಲಕ್ಕಿಯನ್ನು ತೊಗೊಂಡಿದ್ದೀನಿ ರೀ. ನೋಡಿ, ಅವಲಕ್ಕಿಯಲ್ಲಿನೂ ದೂಸಿರ್ತದೆ. ಈ ಅವಲಕ್ಕಿಯನ್ನು ತೊಳೆದು ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಈಗ ಈ ನೀರನ್ನು ತೆಗೆದ್ಬಿಟ್ಟು ತೊಗೊಂಡೇನಿ ರೀ. ಇದಕ್ಕೆ ನಾನು ಯಾವ ಬಟ್ಲೆ ಅವಲಕ್ಕಿ ತೊಗೊಂಡೇನಲ್ರಿ, ಅದರಲ್ಲೇ ಒಂದು ಬಟ್ಲಾಗಷ್ಟು ಉಪ್ಪಿಟ್ಟು ರವೆಯನ್ನು ಹಾಕ್ತಾ ಇದ್ದೀನಿ ರೀ ನಾನು. ಅರ್ಧ ಬಟ್ಲಾಗಷ್ಟೇ ಮೊಸರನ್ನು ಹಾಕ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಒಂದು 3-4 ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಅವಲಕ್ಕಿ ಎಲ್ಲ ನೀಟಾಗಿ ರವೆ ಮೊಸರು ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಇದು ಫುಲ್ ಮೊಸರಿನಲ್ಲಿ ನೆನೆದು ಸಾಫ್ಟ್ ಆಗ್ಬೇಕು ರೀ. ಇದನ್ನು ಮುಚ್ಚಿ ಒಂದು 10 ನಿಮಿಷ ಸೈಡಿಗೆ ಇಡ್ತೀನಿ ರೀ. ನೋಡಿ, 10 ನಿಮಿಷ ಆಗ್ಯದ ರೀ. ಅದು ಇನ್ನೂ ನೋಡಿರಿ ಮೊಸರನ್ನು ಹೀರ್ಕೊಂಡು ಇನ್ನೂ ಗಟ್ಟಿಯಾಗಿರ್ತದೆ ರೀ. ಈಗ ಉಳಿದಿರುವ ಮಸಾಲೆ ಅಥವಾ ಸಾಮಗ್ರಿಗಳನ್ನ ಹಾಕ್ತೀನಿ ರೀ ನಾನು. ಇದಕ್ಕೊಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, 1 ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೀವು ಹಸಿಮೆಣ್ಸಿನ್ಕಾಯಿ ಅನ್ನೋದು ಚಿಲ್ಲಿ ಪೌಡ್ರ್ ಕಡಿಮೆ ಹಾಕಿ ಹಸಿಮೆಣ್ಸಿನ್ಕಾಯಿನೂ ಸಣ್ಣ ಮಾಡಿ ಕಟ್ ಮಾಡಿ ಹಾಕ್ಬೋದು, ಅಥವಾ ಇದ್ರೊಳಗೆ ಎರಡರೊಳಗಿನ ಒಂದ ಖಾರನೂ ಹಾಕೋಬೋದು. ಹಸಿಮೆಣ್ಸಿನ್ಕಾಯಿನೂ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬಿಟ್ಟು ನೀವೇನು ಮಾಡ್ಬೋದು, ಚಿಲ್ಲಿ ಪೌಡ್ರನ್ನು ಸ್ಕಿಪ್ನು ಮಾಡ್ಬೋದು ರೀ, ನಡೀತದೆ. ನೋಡಿ, ಮಸಾಲೆ ಸಮೇತ ಎಲ್ಲ ಹಿಟ್ಟನ್ನು ನೀಟಾಗಿ ಕಲಸ್ಬಿಟ್ಟು ತೊಗೊಂಡೀನಿ ರೀ. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ, ಭಾಳ ಗಟ್ಟಿನೂ ಇರಬಾರ್ದು. ನೋಡಿ, ಒಂದು ರವೆ, 2 ಅವಲಕ್ಕಿ, ಒಂದು ಅರ್ಧ ಅನ್ನ ಮೊಸರು ಹಾಕ್ಬೇಕು. ನಿಮಗೆ ಇನ್ನೊಂದು ಸ್ವಲ್ಪ ಗಟ್ಟಿ ಅನ್ಸಕತ್ತೀರ, ಇನ್ನೊಂದು 2 ಸ್ಪೂನ್ ಆಗಷ್ಟು ಮೊಸರನ್ನ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ಕೈಗೆ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೋಡಿ, ಚಿಕ್ಕ ಚಿಕ್ಕ ಈ ರೀತಿ ಉಂಡೆ ತೊಗೊಂಡು ಈಗ ನೋಡಿರಿ, ಇಷ್ಟಿಷ್ಟನ್ನೇ ಮಾಡ್ಕೋತೀನಿ ಇದೇ ರೀತಿನೇ. ನೋಡಿ, ಭಾಳ ದೊಡ್ಡ ಸೈಜದಲ್ಲ, ಇದೇ ರೀತಿನೇ ಚಿಕ್ಕ ಚಿಕ್ಕ ಇದೇ ರೀತಿನೇ ಮಾಡ್ಕೋಬೇಕ್ರಿ ಇದನ್ನು. ಮತ್ತು ಅವಲಕ್ಕಿಯಿಂದ ನೀವು ಯಾವ್ಯಾವ ಅವಲಕ್ಕಿ ಮತ್ತು ರವೆಯನ್ನು ಬಳಸಿ ಯಾವ್ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿನೂ ನಾನು ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ನಾನು ಇವತ್ತೇನು ಮಾಡ್ತಾ ಇದ್ದೀನಿ, ಅವಲಕ್ಕಿಯ ಇದನ್ನು ನಾನು ಇದಕ್ಕೆ ಅವಲಕ್ಕಿಯ ಕಡುಬು ಅಂತ ಹೆಸರಿಟ್ಟೀನಿ ರೀ. ನೋಡಿ, ಒಂದು ಎರಡನ್ನು ಮಾಡಿ ತೋರಿಸಿ ಒಮ್ಮೆಲೆ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಆದಷ್ಟು ಸಣ್ಣ ಸಣ್ಣನೇ ಮಾಡಿರಿ, ಬೇಗನೆ ಸ್ಟೀಮ್ ಆಗಿಬಿಡ್ತಾವೆ. ಈಗ ಸ್ಟೀಮ್ ಮಾಡ್ಕೊಳಕ್ಕೆ ಆಲ್ರೆಡಿ ನೀರನ್ನು ಕಡಾಯಲ್ಲಿ ಹಾಕ್ಬಿಟ್ಟು ಚಾಣಿ, ಇಲ್ಲ ನಿಮ್ಮ ಕಡೆ ಡೋಕ್ಲಾ ಪ್ಲೇಟ್ ಇದ್ರೆ ನೀವು ಅದರಲ್ಲೇನು ಏನು ಮಾಡ್ಕೋಬೋದು, ಸ್ಟೀಮನ್ನು ಮಾಡ್ಕೋಬೋದು ರೀ. ಕಡಿಮೆ ಎಣ್ಣೆ ಬಳಸಿ ಹೆಲ್ದಿಯಾಗಿ ಮಾಡಿರುವಂಥ Breakfast ರೀ ಇದು. ನೋಡಿ, ಈಗಂತೂ ಶಾಲೆ ಶುರುವಾಗ್ಯದ, ಮಕ್ಳಿಗೆ ಬಾಕ್ಸಿಗೆ ಏನು ಮಾಡೋದು ಅಂತ ಹೇಳಿ ಗೊತ್ತಾಗಲ್ಲ. ಈ ರೀತಿ ಮಾಡಿ ಕೊಡ್ಬೋದು ನೀವು. ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ 5 ನಿಮಿಷ ಸ್ಟೀಮ್ ಮಾಡ್ಕೊಂಡಿನಿ ರೀ. ನೋಡಿ, ಒಂಚೂರು ಆರ್ಲಿ ರೀ ಇವನ್ನ. ನೋಡಿ, ಇನ್ನೂ ಬಿಸಿ ಅದಾವ್ರಿ ಇವು. ನೋಡಿರಿ, ಅವಲಕ್ಕಿಯಿಂದ ಎಷ್ಟು ಸಾಫ್ಟಾಗಿ ಬಂದವ್ರು ನೋಡ್ರಿ.
ನೋಡಿ, ಇವನ್ನ ಹಾಗೇ ತಿನ್ನೋದ್ಕಿಂತ ಎಣ್ಣೆನೇ ಬೇಡ ಅಂದ್ರೆ ನೀವು ಇಷ್ಟನ್ನೇ ತಿನ್ಬೋದು, ನಡೀತದೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಇದಕ್ಕೆ ಒಗ್ಗರಣೆ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ನಾನು ಒಗ್ಗರಣೆಗೆ ಒಂದು ಅರ್ಧ ಸ್ಪೂನ್ ಆಗಷ್ಟೇ, ದೊಡ್ಡ ಸ್ಪೂನ್ ಇದ್ರೆ ಅರ್ಧ ಸ್ಪೂನ್ ಹಾಕ್ರಿ, ಸಣ್ಣ ಸ್ಪೂನ್ ಇದ್ರೆ ಒಂದು ಸ್ಪೂನ್ ಆಗಷ್ಟೇ ಎಣ್ಣೆ, ಸಾಸಿವೆ ಜೀರಿಗೆ. ನೋಡಿ, ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿನ ಉದ್ದ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಸಾಸಿವೆ ಜೀರಿಗೆ ಫ್ರೈ ಆಗಲಿ ರೀ. ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಾಗಷ್ಟೇ ಬಿಳಿ ಎಳ್ಳೆಣ್ಣೆ ಹಾಕ್ತಾಯಿದ್ದೀನಿ. ಟೇಸ್ಟ್ ಚೆನ್ನಾಗಿ ಬರ್ತದೆ, ಹಾಕ್ರಿ. ನೋಡಿ, ಈಗ ಮಾಡಿಟ್ಕೊಂಡಿರುವಂಥ ಕಡುಬನ್ನು ಹಾಕೊಂಡ್ರಿ, ಅಥವಾ ನೀವು ಅವಲಕ್ಕಿ ಬೈಟ್ಸ್ ಅಂತಲೂ ಕರಿಬೋದು ರೀ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿ, ಈಗ ಇದನ್ನೇನು ಮಾಡೋಣ್ರಿ, ಹೈ ಫ್ಲೇಮ್ ಇನ್ನೊಂದು ಚೂರು ನಾನಿಲ್ಲಿ ಒಂದು ಅರ್ಧ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲ, ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲ ಖಾರ ಬೇಡ ಮಕ್ಕಳಿಗೆ ಅಂದ್ರೆ ನೀವು ಈ ಖಾರನ ಸ್ಕಿಪ್ನು ಮಾಡ್ಬೋದು ರೀ. ನೋಡಿ, ಹೈ ಫ್ಲೇಮ್ದಲ್ಲಿ ಇಟ್ಟನೆ ಮಿಕ್ಸ್ ಮಾಡಿರಿ. ನೋಡಿ, ಎಲ್ಲ ಖಾರನೂ ಮಸಾಲೆ ಒಗ್ಗರಣೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ರೀ. ನೋಡಿರಿ, ಈ ರೀತಿ ಖಾರ ಮಸಾಲೆ ಎಲ್ಲ ನೀಟಾಗಿ ಕೋಟಾದ್ರೆ ಸಾಕ್ರಿ. ನೋಡಿ, ಬಿಸಿ ಬಿಸಿ ಟೇಸ್ಟಿಯಾಗಿರೋಂಥ ಅವಲಕ್ಕಿ ಕಡುಬು ರೆಡಿ ಆಗ್ಯಾವ್ರಿ. ನೋಡಿ, ಅವಲಕ್ಕಿ ಉಪ್ಪಿಟ್ಟು ತಿಂದು ಬೇಜಾರಾಗಿತ್ತಂದ್ರೆ ಈ ರೀತಿ ನೀವು ಏನು ಮಾಡ್ಬೋದು, ಟ್ರೈ ಮಾಡ್ಬೋದು. ನೀವು ಇಲ್ಲಾಂದ್ರೆ ಮ್ಯಾಗಿ ಮ್ಯಾಜಿಕ್ ಮಸಾಲ ಯೂಸ್ ಮಾಡ್ಬೋದು, ಪಾವ್ ಭಾಜಿ ಮಸಾಲ ಅನ್ನೋದ್ರೂ ಯೂಸ್ ಮಾಡ್ಬೋದು, ನಡೀತದೆ ರೀ. ನೋಡಿ, ಒಂದು ಸ್ವಲ್ಪ ಆರ್ಲಿ ರೀ. ನೋಡಿ, ನಾನು ನಿಮಗೆ ಕಟ್ ಮಾಡಿಬಿಟ್ಟು ಮುರಿದ್ಬಿಟ್ಟು ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಾವ ನೋಡಿರಿ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿರಿ, ಅವಲಕ್ಕಿಯಿಂದ ಎಷ್ಟು ಸಾಫ್ಟಾಗಿ ಬಂದಾವ ನೋಡಿರಿ. ನೀವು ಖಾರ ಬೇಡ ಅಂದ್ರೆ ಖಾರನ ಸ್ಕಿಪ್ ಮಾಡಿ ಸ್ವಲ್ಪ ಒಂದು ಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಬೋದು. ನೋಡಿ, ಇದನ್ನು ಈ ರೀತಿ ಮಾಡಿ ಮಕ್ಕಳಿಗೆ ಬಾಕ್ಸಿಗೆ ಹಾಕಿ ಸಾಸ್ ಜೊತೆನೂ ನೀವೇನು ಮಾಡ್ಬೋದು, ಸರ್ವ್ ಮಾಡ್ಬೋದು ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದವ್ರು ನೋಡಿರಿ. ಮತ್ತು ನೀವು ಅವಲಕ್ಕಿಯಿಂದ ಚೂಡ ಮತ್ತು ಅಥವಾ ಏನು ಬೇರೆ ಬೇರೆ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಅವಲಕ್ಕಿಯ ಕಡುಬು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.